ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಿಂದ ಇಲ್ಲಿಯವರೆಗೂ ನಾವು ಹಲವಾರು ಸಮೀಕ್ಷೆಗಳನ್ನ ಹಲವಾರು ಸಂಸ್ಥೆಗಳು ಕೊಡ್ತಾ ಬಂದಿದ್ದಾವೆ. ಅದರಲ್ಲೂ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳೇನಿದೆ, ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇಟ್ಟು ಮಾಡಿದಂತ ಯಾವ ಸಮೀಕ್ಷೆ ಕೂಡ ಕ್ಲಿಯರ್ ಆಗಿ ಸತ್ಯ ಆಗಿಲ್ಲ. TV5 ಅನ್ನೋ ಒಂದು ಸಮೀಕ್ಷಾ ಸಂಸ್ಥೆಯನ್ನು ಹೊರತುಪಡಿಸಿ ಉಳಿದಂತ ಎಲ್ಲ ಸಮೀಕ್ಷೆಗಳೇನು ಹೇಳಿದ್ರು ಆ ಸಮೀಕ್ಷೆಗಳೆಲ್ಲವೂ ಕೂಡ ಅದು ಹತ್ರಕ್ಕೂ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದರಲ್ಲೂ ಬೇರೆ ಬೇರೆ ಸಮೀಕ್ಷೆಗಳನ್ನು ಬಿಡಿ, ಅದರಲ್ಲೂ ಏನು ನಮ್ಮ ಮುಖ್ಯ ವಾಹಿನಿಯಲ್ಲಿ ನಂಬರ್ 1 ಚಾನಲ್ ಅಂತ ಹೇಳಿಸ್ಕೊಂಡಿದೆ, ನಂಬರ್ 1 ಚಾನಲ್ ಕೂಡ ಇಲ್ಲಿ ಸಮ್ಮಿಶ್ರ ಸರ್ಕಾರವನ್ನ ಕೊಟ್ಟಿತ್ತು, ಸಮ್ಮಿಶ್ರ ಸರ್ಕಾರ ಬರುತ್ತೆ ಅಂತ ಸಮೀಕ್ಷೆಯನ್ನ ಮಾಡಿತ್ತು. ಅದೇ ರೀತಿ ಈ ಬಾರಿ ಕೂಡ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ. ಬಿಜೆಪಿ 20 ಸ್ಥಾನಗಳನ್ನ ಗೆದ್ರೆ ಜೆಡಿಎಸ್ 3 ಸ್ಥಾನಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ 5 ಸ್ಥಾನದಲ್ಲಿ ಗೆಲುವನ್ನ ಕಾಣುತ್ತೆ ಅನ್ನೋ ಒಂದು ಒಪಿನಿಯನ್ನ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇಡ್ತಾ ಇದ್ದಾವೆ. ಹಾಗಾದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಹೇಳಿದಂತ ಎಷ್ಟು ಸಮೀಕ್ಷೆಗಳು ಸತ್ಯ ಆಗಿದ್ದಾವೆ ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಮೇನ್ ಸ್ಟ್ರೀಮ್ ಮೀಡಿಯಾ 2023ರಲ್ಲಿ ಯಾವ್ಯಾವ ಚಾನೆಲ್ಗಳು ಯಾವ್ಯಾವ ಸಮೀಕ್ಷೆಯನ್ನ ಮಾಡಿದ್ವು, ಆದ್ರೆ ರಿಸಲ್ಟ್ ಬಂದ ನಂತರ ಆ ಸಮೀಕ್ಷೆ ಏನಾಗಿತ್ತು, ಈ ಬಾರಿ ಏನ್ ಸಮೀಕ್ಷೆಯನ್ನ ಇಡ್ತಾ ಇದ್ದಾವೆ, ಜೊತೆಗೆ ಲೋಕ್ಪಾಲ್ ಅನ್ನೋ ಸಮೀಕ್ಷಾ ಸಂಸ್ಥೆ ಕಳೆದ ಬಾರಿ ಎಷ್ಟು ಇದನ್ನ ಇಟ್ಟಿತ್ತು, ಈ ಬಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಲೋಕಪಾಲ್ ಸಂಸ್ಥೆ ಏನ್ ಹೇಳಿತ್ತು, ಈ ಬಾರಿ ಅದನ್ನ ಏನ್ ಹೇಳ್ತಾ ಇದೆ, ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕಳೆದ ಬಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸುವರ್ಣ ನ್ಯೂಸ್ ಒಂದು ಸಮೀಕ್ಷೆಯನ್ನ ಬಿಡುಗಡೆ ಮಾಡುತ್ತೆ. ಆ ಸಮೀಕ್ಷೆಯಲ್ಲಿ ಬಿಜೆಪಿ 103ರಿಂದ 118 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ, ಕಾಂಗ್ರೆಸ್ 79ರಿಂದ 90 ಸ್ಥಾನಗಳನ್ನ ಗೆಲ್ಲಕ್ಕಷ್ಟೇ ಸಾಧ್ಯ ಅನ್ನೋ ಒಂದು ಸಮೀಕ್ಷೆಯನ್ನ ಮಾಡಿತ್ತು. ಜೆಡಿಎಸ್ ಇದರಲ್ಲಿ 26ರಿಂದ 36 ಸ್ಥಾನದಲ್ಲಿ ಗೆಲ್ಲುತ್ತೆ, ಅದರ್ಸ್ 1ರಿಂದ 3 ಸ್ಥಾನದಲ್ಲಿ ಗೆಲ್ತಾರೆ ಅಂತ ಹೇಳಿದ್ರು. ನಂತರ ಮತ್ತೆ ಇನ್ನೊಂದು ಸಮೀಕ್ಷೆಯಲ್ಲಿ ಬಿಜೆಪಿ 100ರಿಂದ 114 ಸ್ಥಾನಗಳಲ್ಲಿ ಗೆಲ್ಲುತ್ತೆ, 86ರಿಂದ 98 ಬರೋದು ಕಷ್ಟ ಕಾಂಗ್ರೆಸ್, ಜೆಡಿಎಸ್ 20ರಿಂದ 26 ಸ್ಥಾನದಲ್ಲಿ ಗೆಲ್ಲುತ್ತೆ, ಅದರ್ಸ್ ಒಬ್ರು ಗೆಲ್ತಾರೆ ಅನ್ನೋ ಒಂದು ಒಪಿನಿಯನ್ನ ಅಥವಾ ಸಮೀಕ್ಷೆಯನ್ನ ಸುವರ್ಣ ನ್ಯೂಸ್ ಇಟ್ಟಿತ್ತು. ನಂತರ ಚುನಾವಣೆ ಬಂದ ನಂತರ ಅದ್ ಏನಾಯ್ತು, ಚುನಾವಣೆಯಲ್ಲಿ ಯಾರು ಎಷ್ಟೆಷ್ಟು ಪಡೆದ್ರು ಅಂತ ನಿಮ್ಮ ಮುಂದೆ ಇದೆ ರಿಸಲ್ಟ್. ಕಾಂಗ್ರೆಸ್ 136 ತಗೊಂಡ್ರೆ ಬಿಜೆಪಿ 65 ಸ್ಥಾನಗಳಿಗೆ, 65ರಿಂದ 60 ಸ್ಥಾನಗಳಿಗೆ ತೃಪ್ತಿಯನ್ನು ಪಡಬೇಕಾಗುತ್ತೆ. ಜೆಡಿಎಸ್ 19ಕ್ಕೆ ನಿಲ್ಲುತ್ತೆ, 19ಕ್ಕೆ ಬಂದು ನಿಲ್ಲುತ್ತೆ. ನಂತರ ನಾವು ವಿಜಯ ಕರ್ನಾಟಕಕ್ಕೆ ಬಂದ್ರೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲೂ ಕೂಡ ಒಂದು ಪೋಲ್ ನ ಮಾಡಿರ್ತಾರೆ. ಆ ಒಂದು ಡಿಜಿಟಲ್ ಪೋಲ್ ಏನ್ ಹೇಳ್ತಾರೆ ಅವರು ಅಂತಂದ್ರೆ ಬಿಜೆಪಿ 94ರಿಂದ 117 ಸ್ಥಾನಗಳನ್ನ ಗೆಲ್ಲುತ್ತೆ, ಅಂದ್ರೆ ಬಿಜೆಪಿ ಬಹುಮತವನ್ನ ಪಡೆಯುತ್ತೆ. ಕಾಂಗ್ರೆಸ್ 96ರಿಂದ 106, ಒಂದ್ ವೇಳೆ 100 ಗಡಿಯನ್ನು ದಾಟಿದ್ರು ಕೂಡ ಕಾಂಗ್ರೆಸ್ ಬಹುಮತವನ್ನ ಪಡೆಯಲ್ಲ, ಜೆಡಿಎಸ್ 14ರಿಂದ 24 ಸ್ಥಾನಗಳಲ್ಲಿ ಗೆಲ್ಲುತ್ತೆ, ಅದರ್ಸ್ 3 ಸ್ಥಾನದಲ್ಲಿ ಗೆಲ್ತಾರೆ ಅನ್ನೋ ಒಂದು ಸಮೀಕ್ಷೆಯನ್ನ ಈ ವಿಜಯ ಕರ್ನಾಟಕ ಇಟ್ಟಿತ್ತು. ಅದೇ ತರ ನಾವು News 18 ಅನ್ನೋ ಚಾನಲ್ ಅನ್ನ ನೋಡಿದ್ರೆ, News 18 ಅವರು ಬಿಜೆಪಿ 114ರಿಂದ 120 ಸ್ಥಾನಗಳಲ್ಲಿ ಗೆಲ್ತಾರೆ, ಕಾಂಗ್ರೆಸ್ 82ರಿಂದ 88 ವಿಧಾನಸಭಾ ಸ್ಥಾನಗಳನ್ನ ಗೆಲ್ಲುತ್ತೆ, ಜೆಡಿಎಸ್ 21ರಿಂದ 27 ಸ್ಥಾನದಲ್ಲಿ ಗೆಲ್ಲುತ್ತೆ, ಅದರ್ಸ್ 1ರಿಂದ 3 ಸ್ಥಾನದಲ್ಲಿ ಅದರ್ಸ್ ಗೆಲ್ತಾರೆ. ಇದು News 18 ಅವರು ಇಟ್ಟಿದ್ದಂತ ಒಪಿನಿಯನ್ ಪೋಲ್. ನಂತರ TV9, ಕರ್ನಾಟಕದ ನಂಬರ್ 1 ಚಾನಲ್ TV9 ಅನ್ನೋ ಖಾಸಗಿ ವಾಹಿನಿ ಏನಿದೆ, ಅವರು ಒಂದು ಸಮೀಕ್ಷೆಯನ್ನ ಬಿಡುಗಡೆ ಮಾಡ್ತಾರೆ. ಆ ಸಮೀಕ್ಷೆಯಲ್ಲಿ ಬಿಜೆಪಿ 105 ಸ್ಥಾನಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ 87 ಗೆಲ್ಲುತ್ತೆ, ಜೆಡಿಎಸ್ 32 ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅನ್ನೋ ವಿಚಾರವನ್ನ ಹೇಳ್ತಾರೆ. ಇದು TV9 ಕೊಟ್ಟಂತ ವರದಿ. ಅದರ್ಸ್ ಒಬ್ರು ಗೆಲ್ಲಲ್ಲ ಅನ್ನೋ ಒಂದು ಸಮೀಕ್ಷೆಯನ್ನ ಹೇಳಿರ್ತಾರೆ. ಅದೇ TV9, ಇದೇ ಚಾನೆಲ್ಗಳೀಗ ಮತ್ತೆ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾವೆ. ಈ ಏನು ಲೋಕಸಭಾ ಚುನಾವಣೆ ಬಗ್ಗೆ ಸಮೀಕ್ಷೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾವೆ, ಮೆಗಾ ಸರ್ವೆ ಅಂತ ಹೇಳ್ತಿದ್ದಾವೆ. ಇವ್ರು ಕೊಡ್ತಾ ಇರ್ತಕ್ಕಂಥ ರಿಸಲ್ಟ್ ಹೇಗಿದೆ ಅಂತಂದ್ರೆ, ಕರ್ನಾಟಕದಲ್ಲಿ 20 ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ, 5 ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, 3ಕ್ಕೆ 3 ಜೆಡಿಎಸ್ ಗೆಲ್ಲುತ್ತೆ. ಇದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ನೀಡ್ತಾ ಇರ್ತಕ್ಕಂಥ ಒಂದು ಸಮೀಕ್ಷೆ. ಆದ್ರೆ ಇಲ್ಲಿ ಲೋಕ್ಪೋಲ್ ಅನ್ನೋ ಒಂದು ಚುನಾವಣಾ ಸಂಸ್ಥೆ ಏನಿದೆ, ಈ ಲೋಕ್ಪೋಲ್ ಕಳೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸಮೀಕ್ಷೆಯನ್ನ ಮಾಡ್ತಾರೆ. ಆ ಸಮೀಕ್ಷೆಯನ್ನು ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಅವರು ಹೇಳ್ತಾರೆ ಕಾಂಗ್ರೆಸ್ 130ರಿಂದ ಸರ್ 135ರಿಂದ 140 ಸ್ಥಾನಗಳಲ್ಲಿ ಗೆಲ್ಲುತ್ತೆ, 135ರಿಂದ 140 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ, 60ರಿಂದ 70 ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ, 15ರಿಂದ 20 ಸ್ಥಾನಗಳಲ್ಲಿ ಜೆಡಿಎಸ್ ಗೆಲ್ಲುತ್ತೆ ಅಂತ. ಎಷ್ಟು ಎಕ್ಸಾಕ್ಟ್ ಬಂದಿದೆ ರಿಸಲ್ಟ್ ಅಂದ್ರೆ, ಇವರು 136, 130ರಿಂದ 140 ಸ್ಥಾನ ಹೇಳ್ತಾರೆ, 130ಕ್ಕೆ 136ನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಅದೇ ರೀತಿ ಬಿಜೆಪಿ 60ರಿಂದ 70 ಸ್ಥಾನವನ್ನು ಹೇಳ್ತಾರೆ, 65ರಿಂದ 66ನ್ನ ಬಿಜೆಪಿ ಗೆಲ್ಲುತ್ತೆ. 15ರಿಂದ 20 ಸ್ಥಾನವನ್ನ ಜೆಡಿಎಸ್ ಗೆಲ್ಲಿದ್ದಾರೆ, 19 ಸ್ಥಾನವನ್ನ ಜೆಡಿಎಸ್ ಗೆಲ್ಲುತ್ತೆ. ಇದಲ್ವ ಎಕ್ಸಾಕ್ಟ್ ಆಗಿ ಒಂದು ನಾವು ಸಮೀಕ್ಷೆಯನ್ನ ಮಾಡ್ತೀವಿ ಅಂದ್ರೆ, ಇದು ಈ ರೀತಿ ಸಮೀಕ್ಷೆಯನ್ನ ಮಾಡುದು ಅಂದ್ರೆ ಇವ್ರೇನಂದ್ರೆ ಸ್ವತಂತ್ರ ಸಮೀಕ್ಷಾ ಸಂಸ್ಥೆಗಳಿವು. ಇವು ಯಾರೋ ಮರ್ಜಿಗೊಳಗಾಗಿ ಯಾರೋ ಪೇಯ್ಡ್ ಚಾನೆಲ್ಗಳಲ್ಲ ಅಥವಾ ಯಾರ ಹಣ ತಗೊಂಡು ಸರ್ವೆಯನ್ನ ಮಾಡಿರಲ್ಲ. ಇವರು ಎಕ್ಸಾಕ್ಟ್ ಏನ್ ಸರ್ವೆ ಇದೆಯೋ ಜನರ ಗ್ರೌಂಡ್ ಲೆವೆಲ್ ಇಳಿದು ಸರ್ವೆ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿ ಸರ್ವೆಯನ್ನ ಬಿಡುಗಡೆ ಮಾಡ್ತಾರೆ. ಇದ್ರಲ್ಲಿ ಇವರೇ ಹೇಳ್ತಿದ್ದಾರೆ, ಈ ಬಾರಿ ದೇಶದಲ್ಲಿ ಕಾಂಗ್ರೆಸ್ ಆಡಳಿತವನ್ನ ಮಾಡುತ್ತೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಇದೇ ಸೇಮ್ ಸರ್ವೆ ಹೇಳ್ತಾ ಇದೆ. ಜೊತೆಗೆ ಕರ್ನಾಟಕದಲ್ಲಿ 16ರಿಂದ 18 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಬಿಜೆಪಿ 10ರಿಂದ 12 ಸ್ಥಾನಗಳಲ್ಲಿ ಗೆದ್ರೆ ಜೆಡಿಎಸ್ 0ರಿಂದ 1 ಸ್ಥಾನವನ್ನ ಗೆಲ್ತಾರೆ ಅಂತ ಇದೇ ಸರ್ವೆ ಹೇಳ್ತಾ ಇದೆ, ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ ಈಗಲೂ ಕೂಡ, ಈ ಬಾರಿ ಕೂಡ. ಆದ್ರೆ ಈ ಬಾರಿ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಏನ್ ಹೇಳ್ತಿದ್ದಾವೆ ಅಂದ್ರೆ, ಮೈನ್ ಸ್ಟ್ರೀಮ್ ಮೀಡಿಯಾಗಳ ಪ್ರಕಾರ ಕಾಂಗ್ರೆಸ್ 5 ಸ್ಥಾನವನ್ನ ಗೆಲ್ಲುತ್ತೆ, ಬಿಜೆಪಿ 20 ಸ್ಥಾನವನ್ನ ಗೆದ್ದರೆ ಜೆಡಿಎಸ್ 3ಕ್ಕೆ 3ನ್ನು ಗೆಲ್ಲುತ್ತೆ. ಇದು ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇರ್ತಿರ್ತಕ್ಕಂಥ ಸಮೀಕ್ಷೆ. ಸೊ ಈ ಸಮೀಕ್ಷೆಯನ್ನು ನಾವು ಯಾವ್ದನ್ನ ನಂಬಹುದು, ಯಾವ್ದನ್ನ ನಂಬಹುದು? ಯಾರು ಗ್ರೌಂಡ್ ಲೆವೆಲ್ ಇಳಿದು ಕೆಲಸವನ್ನ ಮಾಡಿ ಸರ್ವೆ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿದ್ದಾರೆ, ಯಾರು ಪೇಯ್ಡ್ ಮಾಡ್ಕೊಂಡು ಏನು ಹಣವನ್ನ ಕೊಟ್ಟದ್ದಕ್ಕೆ ಸರ್ವೆಯನ್ನ ಮಾಡಿದ್ದಾರೆ, ಯಾರ ಸರ್ವೆ ಸುಳ್ಳಾಗುತ್ತೆ, ಯಾರ ಸರ್ವೆ ನಿಜ ಆಗುತ್ತೆ, ನಿಮ್ಮ ಒಪಿನಿಯನ್ ಏನು ಇದಕ್ಕೆ, ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.